ಎಲ್ರಿಗೂ ನಮಸ್ಕಾರ. ನಾವು ಗ್ರೀನ್ ಟೀ, ಬ್ಲ್ಯಾಕ್ ಟೀ, ಯಾವುದ್ಯಾವುದು ಫ್ರೆಂಚ್ ಚಾಯ್ಸ್, ಯಾ ಹಲವಾರು ಟೀಗಳ ಟೀಯನ್ನು ಕುಡಿತಾ ಇರ್ತೀವಿ. ಆದರೆ ಇಲ್ಲಿ ತಂದೂರಿ ಟೀ, ತಂದೂರಿ ಟೀ ಅಂತಂದರೆ ನಾವು ಜಾಸ್ತಿ ತಂದೂರಿ ಚಿಕನ್ನು, ತಂದೂರಿ ಐಟಮ್ಮು ಅಂತ ಭಾವಿಸಿ ನಾನ್ ವೆಜ್ ಟೈಪು ಯೋಚನೆ ಮಾಡ್ತೀವಿ. ಆದರೆ ಇಲ್ಲಿ ಚಿಂತಾಮಣಿ ಹತ್ರ ಚಿನ್ನಸಂದ್ರ ಅಂತ ಐತೆ. ಆ ಚಿನ್ನಸಂದ್ರದಲ್ಲಿ ತಂದೂರಿ ಟೀ ಮಾಡ್ತಾರೆ. ಹ್ಯಾಗೆ ತಂದೂರಿ ಟೀ ಮಾಡ್ತಾರೆ ಅಂತಂದರೆ, ನಾವು ಸಾಧಾರಣ ಟೀ ಐತಲ್ಲ, ಸಾಧಾರಣ ಟೀಯನ್ನು ಫಸ್ಟು ಚೆನ್ನಾಗಿ ಕಾಯಿಸ್ಕೊಂತಾರೆ. ಟೀ ಸೊಪ್ಪು, ಕ ಸಕ್ಕರೆ ಹಾಕಿ ಚೆನ್ನಾಗಿ ಕಾಯಿಸ್ತಾರೆ. ಕಾಯಿಸಿದ ನಂತರ ಮಡಕೆಯಿಂದ ಮಾಡಿರ್ತಕ್ಕಂಥ ಗ್ಲಾಸ್ ಇರ್ತತೆ. ಅಂದರೆ ಗ್ಲಾಸ್ ಅಂದರೆ ಮಡಕೆ ಟೈಪು, ಮಡಕೆಯನ್ನು ಗ್ಲಾಸ್ ಟೈಪ್ ಮಾಡಿರ್ತಾರೆ, ಟೀ ಸೊ ಟೀ ಗ್ಲಾಸ್ ಟೈಪು. ಆ ಕ್ಲೀ ಟೀ ಗ್ಲಾಸನ್ನು ಚೆನ್ನಾಗಿ ಕಾಯ್ತಾ ಇರ್ತಕ್ಕಂಥ ಬೆಂಕಿಯಲ್ಲಿ ಹಾಕ್ತಾರೆ. ಬೆಂಕಿಯಲ್ಲಿ ಹಾಕಿ ಕಾಯಿಸ್ತಾರೆ. ಕಾಯಿಸಿದಾಗ ಟೀ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ರೆಡಿ ಮಾಡ್ಕೊಂಡಿರುವ ಟೀಯಲ್ಲಿ ಈ ಬಿಸಿ ಬಿಸಿ ಇರ್ತಕ್ಕಂಥ ಮಡಕೆಯನ್ನು ತಂದು ಮುಳುಗಿಸ್ತಾರೆ. ಅದರಲ್ಲಿ ಮುಳುಗಿಸಿದಾಗ ಅದು ಉಕ್ತತೆ. ಸೇಮ್ ನಾವು ಸೇಮ್ ನಾವು ಟೀ ಮಾಡಿದಾಗ ಆಲ್ರೆಡಿ ಟೀ ಉಕ್ಕಿರ್ತತೆ. ಅದೇ ಟೀಯನ್ನು ಮತ್ತೆ ಫಿಲ್ಟ್ರ್ ಮಾಡ್ಕೊಂಡು ಅನಂತರ ಈ ಮಡಕೆ ಐತಲ್ಲ, ಮಡಕೆಯನ್ನು ಬೆಂಕಿಯಲ್ಲಿ ಸುಡ್ಬಿಟ್ಟು ಟೀಯಲ್ಲಿ ಅದ್ದಿದ್ರೆ ಅದು ನೊರ ಬರ್ತತೆ, ಉಕ್ತತೆ. ಉಕ್ಕಿದಾಗ ಅದನ್ನೇ ನಾವು ಅಲ್ಲಿ ತಂದೂರಿ ಟೀ ಅಂತ ಕರೀತಾ ಇರೋದು. ಯಾತಕ್ಕೆ ಭಾಳ ಚೆನ್ನಾಗಿರುತ್ತೆ ಅಂತಂದರೆ, I I iron wit iron ಮಣ್ಣಲ್ಲಿ ಮಣ್ಣಿಂದ ಮಾಡಿರ್ತಕ್ಕಂಥ ಈ ಮಡಕೆಯನ್ನು ಅದರಲ್ಲಿ ಹಾಕಿದಾಗ ಐರನ್ ಸಿಗುತ್ತೆ. ಟೀಯಲ್ಲೇ ಐರನ್ ಮುಖಾಂತರ ನಾವು ಟೀ ಕುಡಿತೀವಿ ಅನ್ನೋದು ಅವ್ರು ಹೇಳ್ತಾ ಇರೋದು ಭಾವನೆ. ತುಂಬ ಚೆನ್ನಾಗಿರುತ್ತೆ ಟೀ. ನೀವು ಯಾವಾಗನ್ನ ಬೆಂಗಳೂರಿಂದಾಗಲಿ ಅಚ್ಕಾಸಿಂದಾಗಲಿ ಚಿಂತಾಮಣಿಗೆ ಹೋದರೆ ಚಿನ್ನಸಂದ್ರದಲ್ಲಿ ಎಡಗಡೆನೇ ಟೀ ಅಂಗಡಿಗಳು ಒಂದು ಐದಾರು ಅಂಗಡಿಗಳೈತೆ. ಬ ಕೇವಲ ತಂದೂರಿ ಟೀನೇ ಮಾಡೋದು ಅವರು. ತಂದೂರಿ ಟೀ ತುಂಬ ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗನ್ನ ಒಂದು ರುಚಿ ನೋಡಬೇಕು ಅಂತಂದರೆ, ತಂದೂರಿ ಟೀ ರುಚಿ ನೋಡಬೇಕಾದ್ರೆ ಚಿನ್ನಸಂದ್ರದಲ್ಲಿ ಇಳಿದು ಟೀ ಕುಡೀರಿ. ನ ಆ ಟೀನ ಹೆಂಗೆ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ, ಈ ಮಡಕೆ ಹೆಂಗೆ ಮಡಕೆಯಲ್ಲಿ ಕುಡಿದ್ರೆ ಏನು ಅನ್ನೋದ್ರ ಬಗ್ಗೆ ಅಲ್ಲಿ ಟೀ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ಭಾಳ ಚೆನ್ನಾಗಿ ಹೇಳಿದ್ರು. ಸರ್, ಇದು ಟೀ ಚೆನ್ನಾಗಿರುತ್ತೆ, ಪೇಪರ್ ಗ್ಲಾಸು, ಸ್ಟೀಲ್ ಗ್ಲಾಸು, ಗಾಜು ಗ್ಲಾಸು ಎಲ್ಲ ಕುಡಿದಿದ್ದೀವಿ, ಆದರೆ ಇದರಲ್ಲಿ ನಾವು ಮಡಕೆಯನ್ನು ಕಾಯಿಸಿ ಟೀಯಲ್ಲಿ ಮಿಕ್ಸ್ ಮಾಡಿ ಇದು ಮಾಡ್ತೀವಲ್ಲ, ಅದರಿಂದ ರುಚಿ ಚೆನ್ನಾಗಿರುತ್ತೆ ಅಂತ. ನಾನು ನಾನು ಕೂಡ ಯಾವಾಗನ್ನ ಹೋದರೆ ಅಲ್ಲೇ ಚಿನ್ನಸಂದ್ರದಲ್ಲಿ ಟೀ ಕುಡ್ಕೊಂಡು ಹೋಗ್ತೀವಿ, ತಂದೂರಿ ಟೀ ಕುಡಿದು ಹೋಗ್ತೀವಿ. ನೋಡ್ರಿ, ಈ ಟೀನ ಹೆಂಗೆ ಕಾಯಿಸ್ತಾರೆ, ಹೆಂಗೆ ಮಾಡ್ತಾರೆ, ಹೆಂಗೆ ಅನ್ನೋದನ್ನು ನೀವು ನೋಡ್ರಿ.
ಸರ್ ಎಷ್ಟು ಸರ್?
ಇದು ನಾವು ತಂದೂರಿ ಚಿಕನ್ ಮಾಡ್ತೀವಲ್ಲ ಆ ಟೈಪ್ದು. ಈ ತಂದೂರಿ ಚಿಕನ್ ಟೈಪ್ದೇ ಇದು ಕೂಡ. ತಂದೂರಿದು ಮಣ್ಣಿಂದ ಮಾಡಿರ್ತಾರಲ್ಲ ಮಡಕೆ, ಆ ಮಡಕೆಯನ್ನು ಬಿಸಿ ಬಿಸಿ ನೀರಲ್ಲಿ ಹಾಕಿ ಬಿಸಿ ಬಿಸಿಯಲ್ಲಿ ಮಾಡಿ ಟೀಯಲ್ಲಿ ಮಿಕ್ಸ್ ಮಾಡ್ತಾರೆ. ಈ ತಂದೂರಿ ಟೀ ಸೂಪರಾಗಿರುತ್ತೆ, ಅದು ಭಾಳ ಭಾಳ ಚೆನ್ನಾಗಿರುತ್ತೆ ತಂದೂರಿ ಟೀ. ನೀವು ಯಾವಾಗನ ಬಂದರೆ ಇದು ತಂದೂರಿ ಟೀ ಕುಡಿಬೋದು.
ಏನು ಕ್ಯಾಮ್ರಾ ಅದು? ಹಾಂ, ಕ್ಯಾಮ್ರಾ. ಮಟ್ಕೆ ಬಿದ್ದೋಗ್ಬಿಡ್ತದೆ ಅಣ್ಣ, ಮಟ್ಕೆ ಮಟ್ಕೆ.
ಇದೇನು ಇದು ವಾಶ್ ಮಾಡ್ಬೋದಾ ಇದು?
ಮನೆಗೆ ಮಾಡ್ಕೋಬೋದು, ಮಾಡಕ್ಕಾಗಲ್ಲ. ಅವ್ರು ಮಾಡೋದು ಪೇಷನ್ಸ್ ಇಲ್ಲರು. ನಮ್ಮ ಮನೆಗೆ ಮಾಡ್ಕೋಬೋದು, ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೋಬೋದು.
ಬೇರೆ ಬಾಟ್ಲು ತಗೊಂಡು ಹಾಕ್ತಾರೆ, ಬಟ್ ಯೂಸ್ ಮಾಡಿ ಅದು ಬಿಸಾಕ್ತಾರೆ, ಅದೆಲ್ಲ ಬಿಸಾಕೋದು.
ನೋಡ್ರಿ, ಇದು ಟೀ, ಮಣ್ಣಿನ ಮಡಕೆಯಲ್ಲಿ ಮಾಡಿರ್ತಕ್ಕಂಥ ಟೀ ಇದು. ಭಾಳ ಚೆನ್ನಾಗಿರುತ್ತೆ. ಹೆಂಗೆ ನೋಡ್ರಿ ಅದು ನೋಡ್ರಿ, ಉಕ್ಕೋದು ನೋಡ್ರಿ, ಉಕ್ಕೋದು ನೋಡ್ರಿ. ಮಣ್ಣಿನ ಮಡಕೆಯಿಂದ ಟೀ ಮಾಡೋದು ಇದು. ಉಕ್ಕೋದು ನೋಡ್ರಿ, ಉಕ್ಕೋದು ನೋಡ್ರಿ.
ತಗೊಳ್ಳಿ.
ಮೊದಲನೇದಾಗಿ ನಾನೇ ಕುಡಿತಾ ಇದ್ದೀನಿ ಮಡಕೆ, ಮಣ್ಣಿನ ಮಡಕೆದು.
ತಗೊಳ್ಳಿ ಪ್ಲೇಟ್.
ಸೂಪರ್ ಆಗೈತೆ. ಇವತ್ತು ಬೆಳಗ್ಗೆ ಕುಡ್ಕೊಂಡು ಕಡಪಾಗೆ ಹೋಗಿದ್ದೆ. ಕಡಪದಿಂದ ಬರ್ತಾ ಸಾಯಂಕಾಲ ನಾಲ್ಕು ನಾಲ್ಕೂವರೆಗೆ ಅನ್ನೋರು ಅಂಗಡಿಗೆ ಬಂದು ಮತ್ತೆ ಟೀ ಕುಡಿತಾ ಇದ್ದೀನಿ.
ಅಂಕಲ್.
ಇದು ಚಿನ್ನಸಂದ್ರ ಅಲ್ಲ,
ಹಾಂ,
ಹಾ.
ಚಿಂತಾಮಣಿ ಬಿಟ್ಟು ಕಡಪ ರಸ್ತೆಯಲ್ಲಿ ಚಿನ್ನಸಂದ್ರ ಅಂತ ಐತೆ. ಚಿನ್ನಸಂದ್ರದಲ್ಲಿ ಮಡಕೆ ತಂದುರಿ ಚಾಯ್ ಅಂತ ಸಿಗುತ್ತೆ. ನಾಲ್ಕೈದು ಅಂಗಡಿಗಳೈತೆ. ಪ್ರತಿಯೊಂದು ಅಂಗಡಿಲೂ ಮಾಡ್ತಾರೆ. ಎಲ್ಲ ಅಂಗಡಿಯೂ ಚೆನ್ನಾಗಿರುತ್ತೆ. ಎಲ್ಲ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತತೆ. ಚಿಕ್ಕದು ಇಪ್ಪತ್ತು ರೂಪಾಯಿ ಅನ್ನಿಸ್ತತೆ, ಅದಕ್ಕೆ ಅಷ್ಟೇ ಖರ್ಚು ಬರುತ್ತೆ. ಅದಕ್ಕೋಸ್ಕರನೇ ಅವರು ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಇಪ್ಪತ್ತು ರೂಪಾಯಿಗೆ ಮಡಕೆಯಲ್ಲಿ ಟೀ ನೀವು ಎಲ್ಲೂ ಈ ಕರ್ನಾಟಕದಲ್ಲಿ ಎಲ್ಲಿ ಸಿಗಲ್ಲ ನನಗೆ ಗೊತ್ತಿರೋ ಮಟ್ಟಕ್ಕೆ. ಇಂಥ ಟೀ ಸೂಪರ್ ಆಗೈತೆ. ಚಿಂತಾಮಣಿ ಬಿಟ್ಟು ಚಿನ್ನಸಂದ್ರ ಅಂತ ಕಡ ಬೆಂಗಳೂರಿಂದ ಕಡಪಗೆ ಹೋಗ್ತಾ ಚಿಂತಾಮಣಿಗೆ ಬರ್ತಾ ಚಿನ್ನಸಂದ್ರದೆಲ್ಲ ಸಿಗುತ್ತೆ ಟೀ. ಸ್ಟೀಲ್ ಗ್ಲಾಸು, ಗಾಜು ಗ್ಲಾಸು, ಮಡಕೆ ಮೂರರಲ್ಲಿ ಸಿಗುತ್ತೆ.
ಎರಡು.
ఈ పాటలు ఏం చేస్తారు అడుగు డాడీ అంటే నువ్వు.
ಅನ್ನೋರು ಇದು ಕುಡಿದ ಮೇಲೆ ಏನು ಮಾಡ್ತೀರಾ? ಗ್ಲಾ ಇದು ಬಿಸಾಕೋದನಾ? ಮಣ್ಣು ವೇಸ್ಟ್ ಅಲ್ಲ, ಮಣ್ಣು ಐರನ್ನು, ಮನುಷ್ಯನಿಗೆ ಐರನ್ ಬೇಕು ಅನ್ನೋ ಉದ್ದೇಶಕ್ಕೆ ಈ ಇದರಿಂದ ಮಾಡಿರ್ತಕ್ಕಂಥ ಮಡಕೆಯಿಂದ ಮಾಡಿರ್ತಕ್ಕಂಥ ಟೀ ಇದು. ಐರನ್ ಸಿಗುತ್ತೆ ಈ ಟೀಯಲ್ಲಿ.
ನಾರ್ಮಲ್ ಆಗೇ ಟೀ ಕೊಡ್ಬೋದು ತಾನೆ, ಮಡಿಕೆಯಲ್ಲಿ ಯಾಕೆ? ಮಡಿಕೆ ವೇಸ್ಟ್ ಆಗಲ್ಲ, ಅವ್ರಿಗೆ ಡಬಲ್ ಖರ್ಚು ತಾನೆ.
ನಿಮ್ಗೆ ಈ ವಿಡಿಯೋ ಏನಾನ ಇಷ್ಟ ಆದರೆ ಲೈಕ್ ಮಾಡಿ. ಈ ಟೀ ಬಗ್ಗೆ ನಿಮ್ಗೆ ಏನಾನ ತಿಳುವಳಿಕೆ ಇದ್ದು ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಗೊತ್ತಿಲ್ಲದ ಇದ್ದರೂ ಹೆಂಗೆ ಹೆಂಗೆ ಅನ್ನೋದ್ರ ಬಗ್ಗೆ ನೀವು ಒಂದು ಸಲಹೆ ಟೈಪ್ ಏನನ್ನ ನಮಗೆ ಕಾಮೆಂಟ್ ಮಾಡಬೇಕು ಅಂತ ಕೋರ್ತಾ ಇದ್ದೀನಿ. ಕಾಮೆಂಟ್ ಮಾಡಿ.